ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ ನಾನು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಇವರು ಬರೆದಂತಹ ನಮ್ಮ ಎಮ್ಮೆಗೆ ಮಾತು ತಿಳಿಯುವುದೇ ಅನ್ನುವಂತಹ ಲೇಖನದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಮೊದಲಿಗೆ ನಾವು 8 ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ನೋಡಿ, ನಮ್ಮ ಎಮ್ಮೆಗೆ ಮಾತು ತಿಳಿಯುವುದೇ ಪ್ರಬಂಧದ ಸ್ವಾರಸ್ಯವನ್ನು ನಿರೂಪಿಸಿರಿ. ಅಥವಾ ಎರಡನೇ ಪ್ರಶ್ನೆ, ಎಮ್ಮೆಗೂ ಮಾತು ತಿಳಿಯುತ್ತದೆ, ಮಾತು ಬರುತ್ತದೆ, ಪ್ರಬಂಧಕಾರರ ಈ ಅಭಿಪ್ರಾಯವನ್ನು ಕುರಿತು ವಿವರಿಸಿರಿ. ಮೂರನೇ ಪ್ರಶ್ನೆ, ಪ್ರಾಣಿಗೂ ಇರಬಹುದಾದ ಅರಿವಿನ ಸೂಕ್ಷ್ಮತೆಯನ್ನು ನಮ್ಮ ಎಮ್ಮೆಗೆ ಮಾತು ತಿಳಿಯುವುದೇ ಪ್ರಬಂಧ ಹೇಗೆ ಪ್ರತಿಪಾದಿಸುತ್ತದೆ ವಿವೇಚಿಸಿರಿ. ಅಥವಾ ನಾಲ್ಕನೇ ಪ್ರಶ್ನೆ, ಎಮ್ಮೆಯ ಸೃಷ್ಟಿಗೆ ಕಾರಣ ಎಮ್ಮೆ ಹಾಲಿನ ಅಥವಾ ಎಮ್ಮೆಯ ಮಹತ್ವ, ಮನುಷ್ಯರ ಮಾತನ್ನು ತಿಳಿಯಬಲ್ಲ ಎಮ್ಮೆಯ ಜಾಣತನ, ಇದನ್ನು ಪ್ರಸ್ತುತ ಪ್ರಬಂಧ ಹೇಗೆ ಚಿತ್ರಿಸುತ್ತದೆ? ಇಷ್ಟು ಈ ಪ್ರಶ್ನೆಗಳೆಲ್ಲ ಬಂದರೆ ಈ 4 ಪ್ರಶ್ನೆಗಳು ಬರ್ತವೆ. 8 ಅಂಕಕ್ಕೆ 4 ಪ್ರಶ್ನೆಗಳು. ಇದಕ್ಕೆ ನಾನು ಮುಂದೆ ಹೇಳುವಂತಹ ಉತ್ತರ ಒಂದೇ ಇರ್ತದೆ. ಆ ಉತ್ತರವನ್ನು ಈ ಕಥೆಯನ್ನು ಸ್ವಲ್ಪ ನೆನಪಿನಲ್ಲಿ ಇಟ್ಟುಕೊಂಡ್ರೆ ಸಾಕು, ನಿಮಗೆ ಬರಿಬೋದು. ನೋಡ್ಕೊಳ್ಳಿ, ಉತ್ತರ ನೋಡಿ. ಮಹಿಷಮಂಡಲ ಅಂತ ನಾವು ಹೇಳಿಕೊಳ್ಳುವಂಥ ನಮ್ಮ ನಾಡು ಎಮ್ಮೆಯ ನಾಡು. ಅಂದರೆ ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ, ಪ್ರಬಂಧಕಾರರು ಹೇಳ್ತಾರೆ. ಪ್ರಬಂಧಕಾರರ ಹೆಸರು ಏನು ಅಂತ ಗೊತ್ತಾಗಿದೆ ನಿಮಗೆ, ಗೊರೂರು ರಾಮಸ್ವಾಮಿ ಅಯ್ಯಂಗಾರ್. ಇವರು ಹೇಳ್ತಾರೆ, ನಮ್ಮ ರಾಜರಿಗೆ ಮಹಿಷಾಸುರ ಮರ್ದಿನಿ ದೇವರು, ನಾವೆಲ್ಲ ಎಮ್ಮೆಯ ಹಾಲಿನಿಂದ ಬೆಳೆದವರು. ಎಮ್ಮೆ ನಮಗೆ ದೇವರಾಗಿರುವುದರಿಂದಲೇ ನಮ್ಮ ದೇಶದಲ್ಲಿ ಇತರ ದೇಶಗಳಿಗಿಂತ ಎಮ್ಮೆಗೆ ಪ್ರಾಬಲ್ಯ ಹೆಚ್ಚು. ಇನ್ನು ಪ್ರಬಂಧಕಾರರು ಹೇಳ್ತಾರೆ, ಅಂದರೆ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಹೇಳ್ತಾರೆ, ಅವರ ಮನೆಯ ವಿಷಯವನ್ನು ಹೇಳ್ತಾ ಇದ್ದಾರೆ ಇಲ್ಲಿ. ಎಮ್ಮೆ ಪ್ರಕೃತಿಯ ಹಾಗೆ ಶಾಶ್ವತ, ಪ್ರಕೃತಿ ಹೇಗಿರ್ತದೋ ಅದೇ ರೀತಿಯಲ್ಲಿ ಎಮ್ಮೆ ಕೂಡ ಶಾಶ್ವತ ಅಂತ ಹೇಳ್ತಾರೆ. ಯಾಕಂದರೆ ಎಮ್ಮೆ ಇಲ್ಲದೆ ಇರುವಂತಹ ಕಾಲವೇ ಅವರಲ್ಲಿ ಇಲ್ಲ. ಯಾಕಂದರೆ ಮನೆಯ ಯಜಮಾನ ವಂಶ ಹಾಗೂ ಹಿರಿಯರನ್ನು 3 ತಲೆಮಾರುಗಳಿಂದ ಗುರುತಿಸುವಂತೆ, ಅಂದರೆ 3 ಜನ್ರೇಷನ್ ಅಂತ ಹೇಳ್ತೇವಲ್ಲ, ಆ 3 ತಲೆಮಾರುಗಳಿಂದ ಗುರುತಿಸುವಂತೆ ಲೇಖಕರ ಮನೆಯ ಎಮ್ಮೆಯ ಮೂಲವನ್ನು 4 ತಲೆಗಳಿಂದ ಗುರುತಿಸಬಹುದು ಅಂತ ಹೇಳ್ತಾರೆ.
ಮನೆಯ ಮೂಲ ಎಮ್ಮೆ ಎಂದರೆ ಹಿರೇಗೌಡನಹಳ್ಳಿಯ ದೊಡ್ಡಿ ಹೆಸರಿನ ಎಮ್ಮೆ. ಇದು 9 ಕರು ಹಾಕಿತ್ತಂತೆ. ತಮ್ಮ ಮನೆಯ ಎಲ್ಲ ಎಮ್ಮೆಗಳು ಈ ಹಿರೇಗೌಡನಹಳ್ಳಿಯ ದೊಡ್ಡ ಎಮ್ಮೆಯ ತಳಿಗಳೇ ಎಂದು ಪ್ರಬಂಧಕಾರರ ಹಿರಿಯರು ಹಠದಿಂದ ವಾದಿಸ್ತಾ ಇದ್ರಂತೆ. ಈ ಲೇಖಕರ ಮನೆಯಲ್ಲಿ ಈಗ ಸದ್ಯಕ್ಕೆ ಇರುವ ಎಮ್ಮೆ ಆ ದೊಡ್ಡೆಮ್ಮೆಯ ತಳಿ. ಪ್ರಕೃತಿಯನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟ, ಹಾಗೆ ಈ ಪ್ರಕೃತಿಯ ಹಾಗೆ ಇರುವಂತಹ ಎಮ್ಮೆಯನ್ನು ಅರ್ಥ ಮಾಡಿಕೊಳ್ಳಲು ಕೂಡ ಸಾಧ್ಯವಿಲ್ಲ. ಗಾಂಧೀಜಿ ಅಂತವರಿಗೆ ಎಮ್ಮೆಯನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಿಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಒಂದು ಸಲ ಅವರು ಗೋಜಾತಿಗೆ ಸೇರದ ಎಮ್ಮೆಯನ್ನು ಸಾಧ್ಯವಾದಷ್ಟು ಬೇಗ ಇಲ್ಲದಂತೆ ಮಾಡಬೇಕು. ಅದರ ಹಾಲು ಹಸುವಿನ ಹಾಲಿನಂತೆ ಜನಕ್ಕೆ ಯೋಗ್ಯವಲ್ಲ ಎಂದರಂತೆ, ಅಂದರೆ ಒಳ್ಳೆಯದಿಲ್ಲ ಅಂತ. ಗಾಂಧೀಜಿಯ ಈ ಮಾತನ್ನು ಅರ್ಥ ಮಾಡಿಕೊಂಡಂತಹ ಪ್ರಬಂಧಕಾರರ ಎಮ್ಮೆ, ಪಾಪ ಋಷಿಗಳಿಗೆ ಪ್ರಕೃತಿ ಅರ್ಥವಾಗಿಲ್ಲ, ಹಾಗೆಯೇ ಗಾಂಧಿಗೂ ನಾವು ಅರ್ಥವಾಗಲಿಲ್ಲ, ನಮ್ಮನ್ನು ಇಲ್ಲದಂತೆ ಮಾಡಬೇಕಂತೆ, ಹೇಗೆ ಮಾಡುತ್ತೀರಿ ಎಂದು ಹೇಳುವಂತೆ ತೋರುತ್ತದೆ ಅಂತ ಲೇಖಕರು ತಮಾಷೆಯಾಗಿ ಹೇಳ್ತಾರೆ. ಯಾಕಂದರೆ ನಮ್ಮ ಮನಸ್ಸಿನಲ್ಲಿ ಇರುವುದನ್ನು ಅದು ತಿಳಿದಿರುವಂತೆ ತಲೆಯಲ್ಲಾಡಿಸ್ತದೆ. ನೀವು ಎಮ್ಮೆಯನ್ನು ನೋಡಿರ್ಬೋದು, ಎಮ್ಮೆ ಯಾವಾಗಲೂ ತಲೆಯನ್ನು ಅಲ್ಲಾಡಿಸ್ತಾ ಇರ್ತದೆ ನೋಡಿ, ಅದಕ್ಕೆ ಅದು ಆ ರೀತಿ ಹೇಳ್ತದೆ ಅಂತ ಇಲ್ಲಿ ಲೇಖಕರು ಸ್ವಲ್ಪ ತಮಾಷೆಯಾಗಿ ಹೇಳುವಂಥದ್ದು. ಇನ್ನು ಲೇಖಕರು ಹೇಳ್ತಾರೆ, ಪ್ರಬಂಧಕಾರರು ಹೇಳ್ತಾರೆ, ಎಮ್ಮೆ ವಿಶ್ವಾಮಿತ್ರನ ಸೃಷ್ಟಿ ಅಂತ ಹೇಳ್ತಾರೆ. ವಿಶ್ವಾಮಿತ್ರ ವಸಿಷ್ಠನಂತೆ ಬರೀ ಬಣಕಾಷ್ಠವಲ್ಲ, ಅಂದರೆ ಒಣಕಾಷ್ಠವಲ್ಲ, ಆತ ಕರುಣಾಮಯಿ, ಒರಟ ಅಲ್ಲ. ವಿಶ್ವಾಮಿತ್ರರಿಗೆ ಸ್ವಲ್ಪ ಕೋಪ ಜಾಸ್ತಿ, ಇವರು ಹಾಗಲ್ಲ, ವಸಿಷ್ಠ ಹಾಗಲ್ಲ, ಸ್ವಲ್ಪ ಅವರು ಕರುಣಾಮಯಿ. ಅಂತೆಯೇ ಆತ ತನ್ನ ತಂದೆ ತಾಯಿಗಳಿಗೆ ಬೇಡವಾದ ಶುನಶೇಪನನ್ನು, ಇದೊಂದು ಹೆಸರು ಅಲ್ಲಿ ಪುರಾಣದಲ್ಲಿ ಬರ್ತದೆ, ಯಜ್ಞ ಬಲಿಯಿಂದ ಉಳಿಸಿದ. ವಸಿಷ್ಠ ಮತ್ತು ಆತನ ಮಕ್ಕಳ ಕ್ರೋಧಕ್ಕೆ ತುತ್ತಾಗಿ ಅವರಿಂದ ಚಾಂಡಾಲನಾಗುವಂತೆ ಶಾಪ ಪಡೆದ ತನ್ನ ಪ್ರಿಯ ಶಿಷ್ಯ ತ್ರಿಶಂಕುವಿನಿಂದ ಯಜ್ಞ ಮಾಡಿಸಿ ಅವನನ್ನು ಸ್ವರ್ಗಕ್ಕೆ ಕಳಿಸಿದ. ಆದರೆ ಇಂದ್ರ ತ್ರಿಶಂಕುವಿಗೆ ತನ್ನ ಸಂಸ್ಥಾನದಲ್ಲಿ ಸ್ಥಳ ಕೊಡಲಿಲ್ಲ. ಅಂದರೆ ಇಂದ್ರನನ್ನೇ ಇದು ಮಾಡಲಿಕ್ಕೆ ಬರ್ತಾ ಇದ್ದಾನೆ ಅಂತ ಇಂದ್ರ ಏನು ಮಾಡ್ತಾನೆ, ಅವನನ್ನು ದೂಡ್ತಾನೆ, ಕೆಳಗೆ ದೂಡ್ತಾನೆ. ಇವನನ್ನು ಯಾರು ವಶಿಷ್ಠರು ಕಳಿಸುವುದು, ಮೇಲೆ ಕಳಿಸುವಂಥದ್ದು, ಸ್ವರ್ಗಕ್ಕೆ ಕಳಿಸುವುದು ಯಜ್ಞ ಮಾಡಿಸಿ.
ಮಾನವ ದೇಹ ಸಮೇತ ಸ್ವರ್ಗಕ್ಕೆ ಕಳಿಸುವುದು. ಆದರೆ ಇಂದ್ರ ತ್ರಿಶಂಕುವಿಗೆ ಸ್ಥಳವನ್ನು ಕೊಡುವುದಿಲ್ಲಂತೆ. ತಲೆ ಕೆಳಗಾಗಿ ಅವನನ್ನು ದೂಡ್ತಾರೆ. ತ್ರಿಶಂಕು ತಲೆ ಕೆಳಗಾಗಿ ಭೋ ಎಂದು ಕೂಗುತ್ತಾ ಭೂಮಿಗೆ ಬಿದ್ದ. ಈ ಆರ್ತನಾದವನ್ನು ಕೇಳಿ ಕರುಣಾಮಯನಾದಂತಹ ವಿಶ್ವಾಮಿತ್ರ, ಅಲ್ಲಿ ನಾನು ತಪ್ಪು ಹೇಳಿದೆ ವಸಿಷ್ಠ ಅಂತ, ಇದು ವಿಶ್ವಾಮಿತ್ರ. ಹೀಗೆ ಅವನು ಕೂಗಿಕೊಂಡು ಮೇಲಿಂದ ಕೆಳಗೆ ಬೀಳ್ತಾ ಇದ್ದಾನಂತೆ, ತಲೆ ಕೆಳಗಾಗಿ ಬೀಳ್ತಾ ಇದ್ದಾನೆ. ಆಗ ವಿಶ್ವಾಮಿತ್ರ ಏನು ಮಾಡ್ತಾನೆ, ವಿಶ್ವಾಮಿತ್ರ ಅವನಿಗೆ ಒಂದು ಪಾಕಿಸ್ತಾನವನ್ನೇ ನಿರ್ಮಿಸಿದ. ಇಲ್ಲಿ ಪಾಕಿಸ್ತಾನ ಅಂದರೆ ಒಂದು ಹೊಸ ದೇಶವನ್ನು ಸೃಷ್ಟಿ ಮಾಡಿದರು ಅಂತ, ಹೊಸ ಜಗತ್ತನ್ನೇ ಸೃಷ್ಟಿ ಮಾಡಿದ. ತೆಂಗಿನ ಮರಕ್ಕೆ ಬದಲು ಈಚಲ ಮರವನ್ನು ಸೃಷ್ಟಿ ಮಾಡಿದ. ಹಸುವಿಗೆ ಬದಲು ಎಮ್ಮೆಯನ್ನು ಸೃಷ್ಟಿ ಮಾಡಿದ. ವಿಶ್ವಾಮಿತ್ರ ಮಾಡಿದ್ದೇ ಸರಿ ಎಂಬಂತೆ ತೆಂಗಿನ ಮರದಿಂದಲೂ ಹೆಂಡವನ್ನು ತೆಗೆಯುತ್ತಿದ್ದಾರೆ. ವಿಶ್ವಾಮಿತ್ರ ಎಮ್ಮೆಯನ್ನು ಸೃಷ್ಟಿಸಲು ಅವನಿಗೆ ಹಸುವಿನ ಮೇಲೆ ಉಂಟಾದ ಒಂದು ತಿರಸ್ಕಾರ ಕಾರಣ. ವಶಿಷ್ಠ ಮಹರ್ಷಿ ತನ್ನಲ್ಲಿ ಇದ್ದಂತಹ ನಂದಿನಿ ಧೇನುವನ್ನು, ಧೇನು ಅಂದರೆ ಕಾಮಧೇನು, ಆಕಳು, ದನ, ಆ ಧೇನುವನ್ನು ವಿಶ್ವಾಮಿತ್ರ ಕೇಳಿದಾಗ ಅವನಿಗೆ ಕೊಡಲಿಲ್ಲ. ಹಾಗಾಗಿ ವಿಶ್ವಾಮಿತ್ರ ಕೋಪದಿಂದ ದನದ ಹಾಗೆ ಇರುವ ಹೆಚ್ಚು ಹಸುವಿಗಿಂತ ಹೆಚ್ಚು ಹಾಲು ಕೊಡುವಂಥ ಎಮ್ಮೆಯನ್ನು ಸೃಷ್ಟಿಸ್ತಾನೆ. ವಿಶ್ವಾಮಿತ್ರ ಮೈಸೂರಿನವನೇ ಆಗಿರಬೇಕು. ಅಂತೆಯೇ ಇಲ್ಲಿ ಎಮ್ಮೆಗಳು ಹೆಚ್ಚು. ಈ ದೇಶಕ್ಕೂ ಎಮ್ಮೆಯ ದೇಶ ಎಂದು ಹೆಸರು. ನೀವಿಲ್ಲಿ ಹೆಮ್ಮೆ ಅಂತ ತಿಳ್ಕೊಳ್ಬೇಡಿ, ಎಮ್ಮೆ. ಮೈಸೂರಿನಲ್ಲಿ ಸ್ವಲ್ಪ ಎಮ್ಮೆಗಳನ್ನು ಹೆಚ್ಚು ಸಾಕ್ತಾರೆ. ನಮ್ಮಲ್ಲಿ ಸ್ವಲ್ಪ ಬುದ್ಧಿ ಮಂಕಾಗಿರುವವರನ್ನು ಎಮ್ಮೆಯ ಹಾಲು ಕುಡಿದವನು ಅಂತ ತಮಾಷೆ ಮಾಡ್ತಾರೆ. ಇಂತಹ ದೇಶದಲ್ಲಿ ಎಮ್ಮೆಯ ಹಾಲು ಕುಡಿದರೆ ಬುದ್ಧಿಮಂದ, ಹಸುವಿನ ಹಾಲು ಕುಡಿ ಅಂತ ಹೇಳುವುದುಂಟು. ಇದನ್ನು ಒಪ್ಪದ ಪ್ರಬಂಧಕಾರರು ಹೇಳ್ತಾರೆ, ಹಾಗಾದರೆ ಮೈಸೂರಿನವರೆಲ್ಲ ಮಂದ ಬುದ್ಧಿಯವರೇ ಎಂದು ಕೇಳುತ್ತಾರೆ. ವಶಿಷ್ಠ ಶ್ರೀಮಂತ ಪಂಗಡಕ್ಕೆ ಸೇರಿದವನು. ಈತನ ಗೋವು ನಂದಿನಿ ಧೇನು ಯಜ್ಞಕ್ಕೆ ಹಾಲು ತುಪ್ಪ ಒದಗಿಸ್ತದೆ. ದೇವತಾರಾಧನೆಗೆ ಅಮೃತವನ್ನು ಒದಗಿಸ್ತದೆ. ಆದರೆ ಅಲ್ಲಿರುವಂಥ ಎಲ್ಲರಿಗೂ ಈ ಈ ನಂದಿನಿ ಧೇನುವಿನ ಹಾಲು ಸಾಕಾಗುವುದಿಲ್ಲ. ಗೋವಿನ ಹಾಲು ಅತಿ ಸಾತ್ವಿಕ. ರಾಜಸ ಗುಣದ ರಾಜರ್ಷಿಯ, ಅಂದರೆ ರಾಜರ್ಷಿ ಇಲ್ಲಿ ವಿಶ್ವಾಮಿತ್ರ, ರಾಜರ್ಷಿಯ ಸೃಷ್ಟಿ ಎಮ್ಮೆಯ ಹಾಲು. ಆದರೆ ಅದು ರಾಜಸ ಗುಣ, ಸ್ವಲ್ಪ ಕೋಪ ಇರುವಂಥ ಗುಣಕ್ಕೆ ರಾಜಸ ಗುಣ ಅಂತ ಹೇಳ್ತಾರೆ. ಸಾತ್ವಿಕ ಅಂದರೆ ಪಾಪದವರಿಗೆ ಹೇಳುವಂಥ ಪಾಪದ ಗುಣ ಅನ್ನುವಂಥದ್ದು. ಅದೇ ರಾಜಸ ಅಥವಾ ರಾಜಸ ಗುಣದ ಎಮ್ಮೆ ಹಾಲು, ಕಾಫಿ ಈ ರಾಜಸ ಗುಣದ ಗುರುತು. ಅದು ಕೃತಯುಗದ ಅಮೃತದಂತಿರುವ ಸಾತ್ವಿಕ ವಸ್ತುವೂ ಅಲ್ಲ, ಕಲಿಯುಗದ ಕಳ್ಳು ಸಾರಾಯಿಯಂತಹ ತಾಮಸ ವಸ್ತುವೂ ಅಲ್ಲ. ಕಲಿಯುಗದ ನಾಗರಿಕತೆಯ ಶಿಖರ ಕಾಫಿ. ಸ್ವಭಾವದಿಂದ ಋಷಿಯಾದ ವಿಶ್ವಾಮಿತ್ರನಿಗೆ ಈ ರಹಸ್ಯ ಭವಿಷ್ಯ ತಿಳಿಯಿತು. ಆತ ರಾಜಸ ಕಾಫಿಗೆ ಅನುಗುಣವಾದ ರಾಜಸ ಎಮ್ಮೆಗಳನ್ನು ಸೃಷ್ಟಿ ಮಾಡಿದ.
ಎಮ್ಮೆಯ ಹಾಲು ಸೇರದ ಕಾಫಿ ಮಾಡಿಕೊಂಡು ಕುಡಿದು ಸ್ವಲ್ಪ ತೃಪ್ತರಾದದ್ದು ಉಂಟು. ಇಂತಹ ಪೂರ್ಣ ಪುರುಷ ವಿಶ್ವಾಮಿತ್ರನಿಂದ ಪ್ರತಿ ಜಗತ್ತಿಗಾಗಿ ಸೃಷ್ಟಿಯಾದುದರಿಂದಲೇ ಎಮ್ಮೆ ಮೂಲ ಜಗತ್ತಿನ ಹಸಿವಿಗಿಂತ ಹೆಚ್ಚು ಬಲವಾಗಿದೆ, ಹೆಚ್ಚು ಒರಟಾಗಿದೆ, ಹೆಚ್ಚು ಕಪ್ಪಾಗಿದೆ, ಹೆಚ್ಚು ದಪ್ಪವಾಗಿದೆ. ಎಮ್ಮೆಯಲ್ಲಿ ಹಾಲು ಹೆಚ್ಚು, ಬೆಣ್ಣೆಯೂ ಹೆಚ್ಚು. ಇಂತಹ ಪ್ರಾಣಿಯ ಹಾಲನ್ನು ತೆಗೆದುಕೊಳ್ಳುವವರಿಗೆ ಬುದ್ಧಿ ಮಂಕು ಎಂದು ಹೇಳುವವರ ಬುದ್ಧಿಗೆ ಏನು ಹೇಳಬೇಕು? ನಮ್ಮ ಮೈಸೂರಿನವರ ಬುದ್ಧಿ ಮಂಕೆ. ಇವರನ್ನು ನೋಡಿದ ಕೂಡಲೇ ಇವರು ಎಮ್ಮೆಯ ಹಾಲನ್ನು ಕುಡಿದವರೆಂಬುದು ಗೊತ್ತಾಗುವುದಿಲ್ಲವೇ? ಎಮ್ಮೆಯ ಹಾಲನ್ನು ಕುಡಿಯುವವರ ಬುದ್ಧಿ ಇರಲಿ, ಸ್ವತಃ ಎಮ್ಮೆಯೇ ಬಹು ಚುರುಕಾದ ತೀಕ್ಷ್ಣ ಬುದ್ಧಿಯ ಪ್ರಾಣಿ. ಬುದ್ಧಿಯ ವಿಷಯ ಒಂದೇ ಅಲ್ಲ, ಎಮ್ಮೆಗೆ ಮಾತು ಕೂಡ ತಿಳಿಯುತ್ತದೆ. ಅದಕ್ಕೊಂದು ಉದಾಹರಣೆನ ಪ್ರಬಂಧಕಾರರು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಕೊಡ್ತಾರೆ. ಅವರ ಮನೆಯ ಎಮ್ಮೆ ಸಾಧಾರಣವಾಗಿ, ಈ ಕಥೆಯನ್ನು ಕೂಡ ನೆನಪಲ್ಲಿಟ್ಕೊಳ್ಳಿ, ಸಾಧಾರಣವಾಗಿ ಕರು ಹಾಕಬೇಕಾದರೆ ನಿಂತುಕೊಂಡೇ ಕರುವನ್ನು ಎಸೆದು ಬಿಡ್ತಾ ಇತ್ತಂತೆ. ಇದನ್ನು ನೋಡಿ ಪ್ರಬಂಧಕಾರರ ಮನೆಯ ಆಳು ತೂರ, ಆ ಆಳಿನ ಕೆಲಸದವನ ಹೆಸರು ತೂರ, ಅವನು ಮುಂದಿನ ಸಲ ಗೋಣಿ ಚೀಲ ಹಿಡಿದು ಕರುವನ್ನು ಆತುಕೊಳ್ಬೇಕು, ಹಿಡ್ಕೊಳ್ಬೇಕು ಅಂತ ಪ್ರಬಂಧಕಾರರಿಗೆ ಸೂಚಿಸ್ತಾನೆ. ಮುಂದಿನ ಸಲ ಅಂದರೆ ಇನ್ನೊಮ್ಮೆ ಆ ಎಮ್ಮೆ ಕರು ಹಾಕುವಾಗ ಪ್ರಬಂಧಕಾರರು ಅಂದರೆ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಮತ್ತು ಅವರ ಆಳು ಅವನು ತೂರ, ಅವರು ಇಬ್ಬರು ಎಮ್ಮೆ ಕರು ಎಸೆಯುವ ಜಾಗೆಯ ಅಂದಾಜು ಮಾಡಿ ಗೋಣಿ ಚೀಲವನ್ನು ಹಿಡಿದ್ರಂತೆ. ತೂರನ ಮಾತು ಕೇಳಿಸಿಕೊಂಡಿದ್ದ ಎಮ್ಮೆ ಈ ಕಡೆ ಹಿಡಿದರೆ ಆ ಕಡೆ ಸರಿಯುವುದು, ಇವರು ಆ ಕಡೆ ಹಿಡಿದರೆ ಎಮ್ಮೆ ಈ ಕಡೆ ಸರಿಯುವುದು ಮಾಡಿತು. ಬೇಸರಗೊಂಡ ಪ್ರಬಂಧಕಾರರು ಇನ್ನೊಂದು ಗಳಿಗೆ ಬಿಟ್ಟು ಬಂದರಾಯಿತು ಎಂದು ತೂರನಿಗೆ ಹೇಳಿ ಒಳಗೆ ಹೋದದ್ದೇ ತಡ. ಎಮ್ಮೆ ಕರುವನ್ನು ಎಂದಿನಂತೆ ನಿಂತುಕೊಂಡೇ ಎಸೆದು ಬಿಟ್ಟಿತು, ಅಂದರೆ ನಿಂತುಕೊಂಡೇ ಕರು ಹಾಕಿತು ಅಂತ. ಹೀಗೆ ಗೋಣಿ ಚೀಲ ಹಿಡಿದು ತನ್ನನ್ನು ಅವಮಾನ ಮಾಡಿದ್ದರಿಂದಲೇ ಎಂಬಂತೆ ಪ್ರತಿ ಸಲವೂ ಸರಾಗವಾಗಿ ಹಾಲು ಕೊಡುತ್ತಿದ್ದ ಎಮ್ಮೆ ಈ ಕರು ಹಾಕಿದ ಮೇಲೆ ಹಾಲು ಕರೆಯುವುದಕ್ಕೆ ಹೋದರೆ ಒದೆಯುವುದಕ್ಕೆ ಪ್ರಾರಂಭಿಸಿತಂತೆ. ಆಗ ಅದಕ್ಕೆ ತೌಡು, ಹಿಂಡಿ, ಹತ್ತಿಯ ಬೀಜ ಮೊದಲಾದ ತಿಂಡಿಗಳನ್ನು ಎರಡೂ ಹೊತ್ತು ಹಾಲು ಕರೆಯುವ ವೇಳೆಯಲ್ಲಿ ಇಡತೊಡಗಿದರು. ತಿಂಡಿಯನ್ನು ತನ್ನ ಮುಂದೆ ಇಟ್ಟಾಗ ಎಮ್ಮೆ, ತನ್ನಿ, ನೀವೇನೋ ಪರೋಪಕಾರ ದೃಷ್ಟಿಯಿಂದಲೂ ಗೋಸೇವಾ ಬುದ್ಧಿಯಿಂದಲೂ ತರುತ್ತಿಲ್ಲ, ನನ್ನ ಹಾಲು ಬೇಕಾಗಿದೆ, ಅದಕ್ಕಾಗಿ ತರುತ್ತಿದ್ದೀರಿ ಎಂದು ಮನೆಯವರ ಕಡೆ ನೋಡುತ್ತಾ ಇತ್ತು. ಅಂದಿನಿಂದ ಎಮ್ಮೆಗೆ ತಿಂಡಿ ಸಕಾಲಕ್ಕೆ ಆಗಬೇಕಾಗಿದ್ದಿತು. ಒಂದು ಸಲ ಗೊರೂರು ರಾಮಸ್ವಾಮಿ ಅಯ್ಯಂಗಾರರ ಹೆಂಡತಿ ಎಮ್ಮೆಗೆ ತಿಂಡಿ ಇಟ್ಟು ಹಾಲು ಕರೆಯಲು ತಡವಾಯಿತು. ಆಗ ಪ್ರಬಂಧಕಾರರು ಹೇಳ್ತಾರೆ, ಮುಂಚೆ ಕರೆಯಬೇಕಿತ್ತು, ಈಗ ಹಾಲು ಕೊಡುತ್ತದೆ ಎಂದರು. ಕೊಡದೆ ಅದಕ್ಕೇನು ರೋಗ, ಹೊಟ್ಟೆ ಬಿರಿಯುವ ಹಾಗೆ ತಿಂಡಿ ತಿನ್ನುತ್ತಿಲ್ಲವೇ ಎಂದರು ಅವರ ಹೆಂಡತಿ.
ಒಂದು ಸಲ ಅವರನ್ನು ಸರ್ರನೆ ನೋಡಿದ ಎಮ್ಮೆ ಮೊಲೆಯನ್ನು ಎಷ್ಟು ಈಜಿದರೂ ಸೋರು ಬಿಡಲಿಲ್ಲ, ಅಂದರೆ ಹಾಲು ಬರಲೇ ಇಲ್ಲಂತೆ. ಬಾಂಡಲೆಯಲ್ಲಿದ್ದ ತಿಂಡಿಯೆಲ್ಲ ಮುಗಿಯಿತು. ತಿಂಡಿ ಹೊಡೆಯಲು ಇದೊಳ್ಳೆ ಅಭ್ಯಾಸ ಮಾಡಿಕೊಂಡಿತ್ತು ಹಾಳು ಮುಂಡೇದು ಎಂದು ಅವರ ಹೆಂಡತಿ ಇನ್ನೊಂದು ಸಲ ತಿಂಡಿ ತಂದಿಟ್ಟರು. ಅಂದಿನಿಂದ ಎಮ್ಮೆಗೆ 2 ಸಲ ತಿಂಡಿ ಇಡಬೇಕಾಯಿತು. ಆದ್ದರಿಂದ ಪ್ರಬಂಧಕಾರರ ಹೆಂಡತಿ ಎಮ್ಮೆಗೆ ಸಕಾಲದಲ್ಲಿ ತಿಂಡಿ ಇಟ್ಟು ಹಾಲು ಕರೆದುಕೊಳ್ಳುತ್ತಿದ್ದರು. ಈ ಎಮ್ಮೆಯನ್ನು ಸಾಧಾರಣವಾಗಿ ಗೊರೂರು ರಾಮಸ್ವಾಮಿ ಅಯ್ಯಂಗಾರರ ಹೆಂಡತಿಯೇ ಕರೆಯುವಂಥ ಅಭ್ಯಾಸ ಇತ್ತಂತೆ. ಒಂದು ಸಲ ಅವರು, ಅಂದರೆ ಅವರ ಹೆಂಡತಿ, ನರಸೀಪುರ ತೇರಿಗೆ ಹೋದರು. ಯಾವುದೋ ಜಾತ್ರೆ ಇತ್ತು ನರಸೀಪುರದಲ್ಲಿ, ಅದಕ್ಕೆ ಹೋಗಿದ್ರಂತೆ. ಪ್ರಬಂಧಕಾರರೇ ತಿಂಡಿ ಕಲಸಿ ಎಮ್ಮೆಗೆ ತೆಗೆದುಕೊಂಡು ಹೊರಟರು. ಹಿಂಡಿ ಸಾಲದು, ಇನ್ನೊಂದು ಹಿಡಿರಾಗಿ ಹಿಟ್ಟು ಹಾಕಿ ಎಂದ ತೂರ. ಜನರಿಗೆ ತಿನ್ನುವುದಕ್ಕೆ ರಾಗಿ ಇಲ್ಲ, ನಡಿ ಸಾಕು ಎಂದರು ಪ್ರಬಂಧಕಾರರು. ತಿಂಡಿಯನ್ನು ಎಮ್ಮೆಯ ಮುಂದಿಟ್ಟು ಕರೆಯಲು ಕುಳಿತರೆ ಎಮ್ಮೆ ಒಂದು ಸಲ ತಿಂಡಿಯನ್ನು ಮೂಸಿ ನೋಡಿ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರ ಕೈಯಲ್ಲಿದ್ದಂತಹ ಪಾತ್ರೆ ಕೆಳಗೆ ಬೀಳುವಂತೆ ಪಟಾರನೆ ಒದೆಯಿತು. ತೂರ ಮಾತು ನಿಜವೆಂದುಕೊಂಡು ಇನ್ನಷ್ಟು ಹಸಿ ಹಿಟ್ಟು ಹಾಕಿಕೊಂಡು ಗಳಿಗೆ ಬಿಟ್ಟು ಬಂದು ಮತ್ತೆ ಕರೆಯಲು ಪ್ರಬಂಧಕಾರರು ಹೋಗ್ತಾರೆ. ಆಗ ತೂರ, ಇದಕ್ಕೆ ಅಮ್ಮೋರು ಕರಬಿಟ್ಟೆ ಪಾಠ ನಿಮಗೆ ಕೊಡೋಕಿಲ್ಲ, ಖಂಡಿತ ಒದಿತದೆ ಅಂತ ಅಂತ ತೂರ ಹೇಳ್ತಾನೆ. ಆಗ ಪ್ರಬಂಧಕಾರರು ತಮ್ಮ ಹೆಂಡತಿಯ ಸೀರೆಯನ್ನು ಮೈತುಂಬ ಹೊದ್ದು ಎಮ್ಮೆಯ ಮುಂದೆ ಕುಳಿತರು. ಎಮ್ಮೆ ಈ ಮೋಸಕ್ಕೆ ಬಿದ್ದು ಹಾಲು ಕೊಟ್ಟಿತು. ಅಂದರೆ ಹೆಂಡತಿಯ ಹಾಗೆ ಹೆಂಡತಿಯ ಸೀರೆಯನ್ನು ಉಟ್ಟುಕೊಂಡು ಲೇಖಕರು ಪ್ರಬಂಧಕಾರರು ಅಲ್ಲಿ ಹಾಲು ಕರೀಲಿಕ್ಕೆ ಹೋಗ್ತಾರಂತೆ. ಆಗ ಈ ಎಮ್ಮೆ ಅವರ ಹೆಂಡತಿ ಅಂತ ಹೆಂಗಸು ಕರೀತಾ ಇದ್ದಾರೆ ಅಂತ ಎಣಿಸಿಕೊಂಡು ಹಾಲು ಕೊಟ್ಟಿತಂತೆ. ಹೀಗೆ 5-6 ದಿನ ಅಭಿನವ ಸೈರಂಧ್ರಿಯಾಗಿ ತಿಂಡಿ ಹಾಕಿ ಹಾಲು ಕರೆದರು. ಒಂದು ದಿನ ಹೀಗೆ ಹಾಲು ಕರೆಯುತ್ತಾ ಕುಳಿತಾಗ ತೂರ, ಹಸು ಆಗಿದ್ರೆ ವಾಸನೆ ಮೇಲೆ ಹಿಡಿದು ಒದ್ದು ಬಿಡೋದು, ಇದು ಎಮ್ಮೆ ಜಾತಿ ದೈ ಅಂತ ಮುಂಡೇದು, ಬುದ್ಧಿ ಇಲ್ಲ ಎಂದ. ಪ್ರಬಂಧಕಾರರು ತಮ್ಮ ಹೆಂಡತಿಯ ದನಿಯಂತೆ ದನಿ ಮಾಡಿಕೊಂಡು ಇದಕ್ಕೆ ಬುದ್ಧಿ ಇದೆ ಎಂದರು. ಎಮ್ಮೆ ಒದ್ದೇ ಬಿಟ್ಟಿತು. ಈ ಎಮ್ಮೆಗೆ ಇನ್ನೊಂದು ಉದಾಹರಣೆಯನ್ನು ಲೇಖಕರು ಹೇಳ್ತಾರೆ. ಈ ಎಮ್ಮೆಗೆ ಒಂದು ಸಲ ಕಾಲು ಜ್ವರ ಬಾಯಿ ಜ್ವರ ಆಯಿತು. ಈ ಎಮ್ಮೆಗೆ ರಾಗಿ ಅಂಬಲಿ ಅಂದರೆ ಬಹಳ ಇಷ್ಟ. ಅಂಬಲಿ ಅಂದರೆ ಗಂಜಿ.
ಕಾಯಿಲೆಯಾದಾಗಲೂ ಬೇರೆ ಹುಲ್ಲು ತಿಂಡಿ ಮುಟ್ಟದಿದ್ದರೂ ರಾಗಿ ಅಂಬಲಿಯನ್ನು ಮಾತ್ರ ಯಾವಾಗಲೂ ಕುಡಿತಾ ಇತ್ತಂತೆ. ಈ ಎಮ್ಮೆಗೆ ಕಾಲು ಜ್ವರ ಬಾಯಿ ಜ್ವರ ಬಂದಾಗ, ಕಾಲು ಬಾಯಿ ಜ್ವರ ಅಂತ ಹೇಳ್ತಾರೆ, ಇದು ಬಂದಾಗ ಗೊಟ್ಟದಲ್ಲಿ ಔಷಧಿ ಹುಯ್ಯುವುದು ಕಷ್ಟ. ಆದ್ದರಿಂದ ಪ್ರಬಂಧಕಾರರ ಹೆಂಡತಿ ಹೇಳಿದ ಹಾಗೆ ರಾಗಿ ಅಂಬಲಿಗೆ ಔಷಧಿಯನ್ನು ಸೇರಿಸಿ ಇಟ್ಟರು. ಅಂದರೆ ಅದಕ್ಕೆ ರಾಗಿ ಅಂಬಲಿ ಅಂದರೆ ಇಷ್ಟ ಅಲ್ವಾ, ಅದಕ್ಕಾಗಿ ಅವರು ಆ ಒಂದು ಪಾತ್ರೆಯಲ್ಲಿ, ಅದಕ್ಕೆ ಮದ್ದು ಕೊಡುವಂಥ ಪಾತ್ರೆಯಲ್ಲಿ ಕೊಟ್ಟರೆ ಅದು ಬಾಯಿ ನೋವಲ್ವ, ಹಾಗಾಗಿ ಬಾಯಿ ಓಪನ್ ಮಾಡಲಿಕ್ಕಿಲ್ಲ. ಹಾಗಾಗಿ ರಾಗಿ ಅಂಬಲಿಯಲ್ಲಿ ಅದನ್ನು ಮಿಕ್ಸ್ ಮಾಡಿ ಕೊಡುವ ಅಂತ ಹೇಳಿದ್ರಂತೆ. ಆಗ ಅವರು ಪ್ರಬಂಧಕಾರರು ಹೆಂಡತಿ ಹೇಳಿದ ಹಾಗೆ ಹಾಗೇ ಔಷಧಿಯನ್ನು ಆ ಅಂಬಲಿಗೆ ಹಾಕಿ ಕೊಟ್ರಂತೆ. ಮೊದಲ ಸಲ ಏನೂ ತಿಳಿಯದ ಪ್ರಾಣಿಯಂತೂ ಅಂಬಲಿ ಕುಡಿಯಿತು. ಅದಕ್ಕೆ ಗೊತ್ತಾಗಲಿಲ್ಲ, ಆ ಅಂಬಲಿಯನ್ನು ಕುಡಿಯಿತಂತೆ. ಆ ಸಾಯಂಕಾಲ ದನದ ವೈದ್ಯರು ಬಂದು ಎಮ್ಮೆಯನ್ನು ನೋಡಿ ಹೇಳ್ತಾರಂತೆ, ಎಮ್ಮೆಗೆ ಔಷಧಿಯನ್ನು ಹೇಗೆ ಕುಡಿಸುತ್ತೀರಿ ಅಂತ ಕೇಳಿದರು. ಆಗ ತೂರ ಹೇಳ್ತಾನಂತೆ, ಅಂಬಲಿಯ ಒಳಗೆ ಕುಡಿತದೆ, ಅಂದರೆ ಅಂಬಲಿಗೆ ಸೇರಿಸಿ ಹಾಕ್ತೇವೆ ಅಂತ. ಆದರೆ ಮರುದಿನ ಬೆಳಿಗ್ಗೆ ಬಂದ ಆ ವೈದ್ಯರು ಎಮ್ಮೆಗೆ ಔಷಧಿ ಕುಡಿಸಲು ಹೇಳ್ತಾರಂತೆ. ಆಗ ಎಮ್ಮೆ ಮಲ್ಕೊಂಡಿತ್ತು. ಆ ತೂರ ಹೇಳ್ತಾನಂತೆ, ಮಲಗಿರುವಾಗ ಕಾಲು ಕಟ್ಟಿ ಗೊಟ್ಟದಲ್ಲಿ ಹುಯ್ಯಬೇಕು ಎಂದ. ಎಮ್ಮೆ ಒಮ್ಮೆಲೆ ಎದ್ದು ನಿಂತುಕೊಂಡಿತ್ತಂತೆ. ಅಂದಿನಿಂದ ತೂರ ಮನೆಯಲ್ಲಿರುವವರಿಗೆ ಮಾತ್ರವಲ್ಲ, ಮನೆಯವರೂ ಕಣ್ಣೆದುರು ಇರುವವರೆಗೂ ಎಮ್ಮೆ ಮಲಗುತ್ತಲೇ ಇರಲಿಲ್ಲ. ಅಂದರೆ ಮನೆಯಲ್ಲಿ ಇರುವವರೆಗೆ ಆ ಎಮ್ಮೆ ಮಲಗ್ತಾ ಇರಲಿಲ್ಲ. ಮನೆಯವರು ಯಾರು ಎದುರಿಗೆ ಬಂದರೂ ಕೂಡ ಮಲಗ್ತಾ ಇರಲಿಲ್ಲ. ಅಂದರೆ ಆ ಎಮ್ಮೆಗೆ ಮಾತು ತಿಳಿತದೆ ಅಂತ ಅರ್ಥ. ಅಂದರೆ ಅಲ್ಲಿ ಅಂಬಲಿಗೆ ಹಾಕಿ ಕೊಡ್ತೇವೆ ಅಂತ ಹೇಳಿದಾಗ ಅಂಬಲಿಯನ್ನು ಕುಡಿಲಿಲ್ಲ, ಮಲಗಿಕೊಂಡಾಗ ಕುಡಿಸಿ ಬಿಡ್ತೇವೆ ಅಂತ ಹೇಳಿದಾಗ ಅದು ಮತ್ತೆ ಮಲಗುವುದನ್ನೇ ಬಿಟ್ಟಿತು ಅನ್ನುವಂಥದ್ದನ್ನು ಸ್ವಲ್ಪ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಲೇಖಕರು ಹೇಳ್ತಾರೆ. ಹಾಗೆಯೇ 5 ಅಂಕದ ಪ್ರಶ್ನೆಯೂ ಬರ್ಬೋದು. ಎಮ್ಮೆಯ ಸೃಷ್ಟಿಗೆ ಕಾರಣ ಹಾಗೂ ಈ ಎಮ್ಮೆಯ ಮಹತ್ವವನ್ನು ಕುರಿತು ವಿವರಿಸಿರಿ. ಇದೇ ಉತ್ತರವನ್ನು ಬರೆಯಿರಿ, ಸ್ವಲ್ಪ ಸಂಕ್ಷಿಪ್ತವಾಗಿ ಬರ್ಕೊಂಡ್ಬಿಡಿ. ಸಂದರ್ಭ ಈ ರೀತಿ ಬರ್ತದೆ. ಕಲಿಯುಗದ ನಾಗರಿಕತೆಯ ಶಿಖರ ಕಾಫಿ. ಎಮ್ಮೆಯ ಹಾಲು ಸೇರಿದ ಕಾಫಿ ಕಾಫಿಯೇ ಅಲ್ಲ, ಲೇಖಕರು ಹೇಳುವಂಥದ್ದು. ಇದನ್ನು ಸ್ವಲ್ಪ ವಿವರಿಸಿ ಬರೆಯಿರಿ. ಹೇಗೆ ಬರಿಬೇಕು ಅನ್ನುವಂಥದ್ದು ನಿಮ್ಗೆ ಗೊತ್ತಿದೆ. ಸ್ವತಃ ಎಮ್ಮೆಯೇ ಬಹು ಚುರುಕಾದ ತೀಕ್ಷ್ಣ ಬುದ್ಧಿಯ ಪ್ರಾಣಿ. ಅನಂತರ ನಾಲ್ಕನೇದು, ನನ್ನ ಹಾಲು ಬೇಕಾಗಿದೆ ಅದಕ್ಕಾಗಿ ತರುತ್ತಿದ್ದೀರಿ. ಇದು ಎಮ್ಮೆ ಹೇಳುವುದಲ್ಲ, ಎಮ್ಮೆ ತನ್ನ ಒಳಗೆ ತನ್ನ ಮನಸ್ಸಿನಲ್ಲಿಯೇ ಅದು ಅಂದುಕೊಳ್ಳುವಂಥದ್ದು. ಇನ್ನು ಟಿಪ್ಪಣಿ, ನಮ್ಮ ಎಮ್ಮೆಗೆ ಮಾತು ತಿಳಿಯುವುದೇ. ಇದನ್ನು ಸ್ವಲ್ಪ ಆಶಯ ಏನು ಬರೀತೀರೋ ಅದನ್ನು ಬರಿಬೋದು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಬರೆದಂತಹ ನಮ್ಮ emmege mathu thiliyuvude ಅನ್ನುವಂಥ ಪ್ರಬಂಧದ ಪ್ರಶ್ನೋತ್ತರಗಳು ಮುಕ್ತಾಯವಾಯಿತು. ನಾನು ಉಡುಪಿಯಿಂದ Vasanthi Ambalpady. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠಗಳನ್ನು, ಸಾರಾಂಶಗಳನ್ನು, ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ ವಿದ್ಯಾರ್ಥಿಗಳೇ. ಅಲ್ಲಿಗೂ ಭೇಟಿ ನೀಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.